ಫ್ರೆಂಡ್ಸ್, ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Friends, ಇವತ್ತು ಕೋಕಮ್ದು ಎಸೆನ್ಸ್ ಮಾಡ್ಬೇಕಂತ ಇದ್ದೀನಿ. ಸಕ್ಕರೆ ಹಾಗೆ ಬೆಲ್ಲ ಬಳಸ್ಕೊಂಡು ಎರಡು ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ಸಕ್ಕರೆ ಮಾಡಿದ್ದು ನೀವು ನೋಡಿರ್ತೀರಾ. ಇವತ್ತು ಬೆಲ್ಲ ಹಾಕಿ ಮಾಡ್ತಾ ಇದ್ದೀನಿ ಸ್ವಲ್ಪ, ಯಾಕಂದರೆ ಬೆಲ್ಲ ಆದರೆ ಒಂದು ತಿಂಗಳು ಇಡ್ಬೋದು, ಸಕ್ಕರೆ ಆದರೆ ಲಾಂಗ್ ಟೈಮ್ ಇಡ್ಬೋದು. ಅದಕ್ಕೋಸ್ಕರ ಜಾಸ್ತಿ ಮಾಡ್ತಿರೋದು ಸಕ್ಕರೆ ಹಾಕಿ. ಕೋಕಮ್ ನಿನ್ನೆ ನಾವು ಗೋವಾದಿಂದ ಬರುವಾಗ ತಂದಿದ್ದು ನೋಡಿರ್ತೀರಾ. ಇದನ್ನು ಸಿಪ್ಪೆ ಮಾತ್ರ ತೆಗೆದು ಒಂದು ಪಾತ್ರಕ್ಕೆ ಹಾಕಬೇಕು ಈ ಥರ. ಅದಾದಮೇಲೆ ಒಂದು ಲೇಯರು ಸಕ್ಕರೆ ಹಾಕಬೇಕು. ಆ್ಯಕ್ಚುಲಿ ಈ ಥರ ಹಾಕಿದ್ರೆ ಇನ್ನೂ ಒಳ್ಳೆಯದು. ಒಂದೊಂದಕ್ಕೆ ತೆಗೆದು ಈ ಥರ ಹಾಕಿ ಇಟ್ಟರೆ ತುಂಬಾ ಒಳ್ಳೆಯದು.
ಈ ತರ ಹಾಕೋದ್ರಿಂದ ಸಕ್ಕರೆ ಎಷ್ಟು ಬೇಕು ಅಂತ ಸರಿಯಾಗಿ ಗೊತ್ತಾಗುತ್ತೆ. ಎಸೆನ್ಸ್ ಇದು ಸ್ವೀಟ್ ಪರ್ಫೆಕ್ಟ್ ಆಗಿ ಬರುತ್ತೆ. ನಾವು ಆಮೇಲೆ ಒಂದ್ 2 ಸ್ಪೂನ್ ಎಸೆನ್ಸಿಗೆ ಒಂದ್ ಲೋಟ ಫುಲ್ ನೀರ್ ಹಾಕಿ ಜ್ಯೂಸ್ ಕುಡಿತೀವಲ್ಲ, ಅದು ಒಂದ್ ಲೋಟ ನೀರ್ಗೆ ಕರೆಕ್ಟ್ ಆಗಿ ಮ್ಯಾಚ್ ಆಗ್ಬೇಕು. ಸೊ ಹಾಗೆ ಶುಗರ್ ಜಾಸ್ತಿನೇ ಬೇಕು.
ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ಮಾಡ್ಬೇಕು ಅನುಶ್ರೀ? ಬಾ ಇಲ್ಲಿ ಹೇಳು, ಇಲ್ಲಿ ಬಾ, ಇಲ್ಲಿ.
ಫ್ರೆಂಡ್ಸ್, ಇಲ್ಲಿ ನನ್ನ ಜೊತೆ ನನಗೆ ಹೆಲ್ಪ್ ಮಾಡ್ಲಿಕ್ಕೆ ಅನುಶ್ರೀ ಮತ್ತೆ ಪ್ರಮೋದ ಇದ್ದಾರೆ. ಯುವಾನ್ ಇರ್ಲಿಲ್ಲ, ಯುವಾನ್ ಅಜ್ಜಿ ಮನೆಗೆ ಹೋಗಿದ್ದ.
ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ. ಹೇಳು ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿ,
ಮಾಡಿ,
ಸಬ್ಸ್ಕ್ರೈಬ್ ನೀ ಹೇಳು, ಬರುತ್ತೆ ಹೇಳು.
Subscribe,
subscribe,
share,
subscribe ಅಲ್ಲ.
ಮಕ್ಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಹೇಳಕ್ಕೆ.
ಸೊ ಈ ಬೀಜಗಳನ್ನ ಬಳಸೋದಿಲ್ಲ ನಾವು, ಸಪ್ರೇಟ್ ಆಗಿಡೋದು. ಮತ್ತು ಒಂದು ಪಾತ್ರೆ ತಗೊಂಬ ದೊಡ್ಡದು, ಹೋಗು ಫಾಸ್ಟ್. ಈಗ ಒಂದು ಲೇಯರ್ ಸಕ್ಕರೆ ಹಾಕೊಳ್ತಾ ಇದ್ದೀನಿ.
ನಾನು ಆವಾಗ ಪ್ರತಿಯೊಂದು ಸಿಪ್ಪೆಗೂ ಸಕ್ಕರೆ ಹಾಕಿ ಹಿಡಿದ್ನಲ್ಲ, ಅದೇ ಬೆಸ್ಟ್. ಅದು ಹಾಕಿಲ್ಲ ಅಂದ್ರೆ ನೀವು ಸಿಪ್ಪೆ ಹಾಕಿದ್ಮೇಲೆ ಹೀಗೆ ಒಂದೊಂದು ಲೇಯರ್ ನೀವು ಸಕ್ಕರೆ ಹಾಕ್ಬೇಕು. ಇದ್ರಲ್ಲಿ ನಿಮಗೆ ಸ್ವೀಟ್ ಕಮ್ಮಿನೂ ಆಗ್ಬೋದು. ಸೊ ಅದಕ್ಕೆ ಅದೇ ಬೆಸ್ಟ್. ನಾನು ಮಾತ್ರ ಈ ತರ ಹಾಕ್ತಾ ಇದ್ದೀನಿ ಇವಾಗ.
ಫ್ರೆಂಡ್ಸ್, ಆ್ಯಕ್ಚುಲಿ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ವಿಡಿಯೋನೇ ಇದೆ kokum essence ತೆಗೆಯೋದು. ಸೊ ಇವತ್ತು ಮತ್ತೆ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ನಾವು ಈ ಕೋಕಮ್ನ ಗೋಕರ್ಣದಿಂದ ಬರುವಾಗ ತಗೊಂಬಂದಿದ್ದು 700 ರುಪೀಸ್ ಕೊಟ್ಟಿದ್ವಿ ಇಷ್ಟಕ್ಕೆ. ಫ್ರೆಂಡ್ಸ್, ಇವಾಗ ಇದು ಸೀಸನ್, ಬೇಸಿಗೆಗಾಲ ಆಗೋದು. ನೀವು ಹಳ್ಳಿಗಳಿಗೆ ಹೋದ್ರೆ ಗ್ಯಾರಂಟಿ ಅಲ್ಲಿ ಸಿಕ್ಕೇ ಸಿಗುತ್ತೆ, ನೀವು ಹೋಗಿ ತಗೊಂಬನ್ನಿ.
ಮಳೆ ಬೇರೆ ಬರ್ತಾ ಇದೆ. ಅನುಶ್ರೀ, ಜೋರು ಮಳೆ ಬಂದ್ರೆ ಏನ್ ಮಾಡೋದು ಇವಾಗ? ಈಚೆ ಬಾ, ಇಲ್ಲಿ ಬಾ.
ಮಾಡು.
ಹಾ,
ಇತ್ತೀಚೆಗೆ ನೀವೆಲ್ಲ ನೋಡ್ಬೋದು, ಎಲ್ಲದರಲ್ಲಿ ಪಿತ್ತ ಜಾಸ್ತಿ ಆಗಿ ಬಿಳಿ ಕೂದಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದು ಪಿತ್ತಕ್ಕೆ ರಾಮಬಾಣ ಅಂತ ಹೇಳ್ಬೋದು. ಪಿತ್ತ ಆದಾಗ ಇದನ್ನು ಕುಡಿದ್ರೆ ತುಂಬಾ ಒಳ್ಳೇದು.
ಮಾಡಿ ಇದು ನಾಲ್ಕು ಇಷ್ಟೇ ಪೀಸ್ ಹಾಕಬೇಕು. ಎಷ್ಟು ಪೀಸ್ ಹಾಕಿ ನೀರಿಗೆ ಹಾಕಿ ಒಣಸಿಡ್ಬೇಕು ಬಿಸಿಲಲ್ಲಿ.
ಇದು ಒಣಸಿ ನಾವು ಇಟ್ಬೇಕು.
ಬಿಸಿಲಲ್ಲಿ ಸರಿ ಒಣಗಿಸಿ ಪಾತ್ರೆಯಲ್ಲಿ ಯಾವುದಾದ್ರು ಡಬ್ಬಿಲಿ ತುಂಬಿ ಇಟ್ಟರೆ 5 ಓಡು, ಇಷ್ಟೇ ದೊಡ್ಡದು 5 ಓಡು ಹಾಕೋದು ಇಷ್ಟೇ ಸಾಕು ಒಬ್ರಿಗೆ.
ಇಷ್ಟೇ ಒಬ್ರಿಗ ಇದು?
ಒಂದು ಲೋಟ ಕೆಂಪಾಗತ್ತೆ.
ಒಬ್ರಿಗೆ 5 ಓಟೆ. ರಾತ್ರಿ ಹಾಕಿ ನೆನ್ಸಿಡ್ಬೇಕು.
ನೆನೆಸಿಡ್ಬೇಕು.
ಇಟ್ಟು
4 ಗಂಟೆಗೆ ಎದ್ದು ಅದನ್ನ ಎದ್ದು ಕುಡಿಬೇಕು.
ಕುಡ್ದು ವಾಪಸ್ ಮಲಗೋದು.
ಕುಡಿದು ಮಲಗಬೇಕು ಅಷ್ಟೇ.
ಅದ್ಯಾಕೆ ಮಲಗ್ಬೇಕು ಅಂತ?
ಮಲಗೋದಂತಂದರೆ ಅದು ಪಿತ್ತೆಲ್ಲ ಚೆಲ್ಲಿತ್ತು, ಪಿತ್ತು.
ಸೊ ಫ್ರೆಂಡ್ಸ್, ಇದನ್ನ ನಾವು ಈಗ ಒಣಸಿ ನಾವು ಒಂದು ಡಬ್ಬಕ್ಕೆ ಹಾಕಿಟ್ರೆ ಒಂದು ಇಷ್ಟೇ ಇಷ್ಟು, ಒಬ್ರಿಗೆ ಇಷ್ಟೇ ಅಂತೆ, ಒಂದು 4-5 ಪೀಸ್ ಅಷ್ಟೇ. ಇದನ್ನ ರಾತ್ರಿ ಮಲಗುವಾಗ ನಾವು ನೆನ್ಸಿಡ್ಬೇಕು. ಬೆಳಗ್ಗೆ 4 ಗಂಟೆಗೆ ಎದ್ದು ಇದನ್ನ ಕುಡಿದು ವಾಪಸ್ ಒಂದು ನಿದ್ದೆ ಆಗ್ಬೇಕಂತೆ. ಅವಾಗ ಪಿತ್ತ ಎಲ್ಲ ಹೊಕ್ಕಂತೆ. ಇವಾಗ ಬೆಲ್ಲ ಹಾಕಿ ಮಾಡೋದು ಹೇಗಂತ ತೋರಿಸ್ತೀನಿ. ಸೇಮ್ ಅದೇ ತರ ಪ್ರೊಸೀಜರ್. ಬೆಲ್ಲ ಹಾಕಿ ಮಾಡೋಣ. ಈಗ ಮಳೆ ಬರೋ ಮುಂಚೆ ಬೇಗ ಮಾಡಿ ಮಕ್ಕಳೇ ಮಕ್ಕಳೇ ಮಕ್ಕಳೇ, ಫಾಸ್ಟ್ ಫಾಸ್ಟ್ ಫಾಸ್ಟ್.
ಬರ್ತಾ ಇದೆ.
ಹೌದು, ದೊಡ್ಡ ಕೊಡೆ ಬೇಡವೆ?
ಕೊಡಿ ತಗೊಂಬ.
ದೊಡ್ಡ ಕೊಡೆ ತಗೊಂಬ.
ದೊಡ್ಡ
ಫ್ರೆಂಡ್ಸ್, ಈಗ ಸಕ್ಕರೆಲಿ ಮಾಡಿದ್ದು ನಾವು ಎಷ್ಟು ದಿನ ಬೇಕಾದ್ರೂ ಇಡ್ಬೋದು ಈ ಎಸೆನ್ಸ್ ಅನ್ನ. ಯಾಕಂದ್ರೆ ಸಕ್ಕರೆಯಲ್ಲಿ ಆಲ್ರೆಡಿ ಪ್ರಿಸರ್ವೇಶನ್ ಇದ್ದೇ ಇರ್ತದೆ. ಬಟ್ ಬೆಲ್ಲದಲ್ಲಿ ಪ್ರಿಸರ್ವೇಶನ್ ಪ್ರಾಪರ್ಟಿ ಇರೋದಿಲ್ಲ. ಸೊ ನಾವು ಇದನ್ನ 1 ಮಂತ್ ಮಾತ್ರ ಇಡ್ಬೋದು ಈ ಎಸೆನ್ಸ್ ಅನ್ನ. ಬೇಗ ಬೇಗ ಖಾಲಿ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ನಾನು ಮಾಡ್ತಾ ಇದ್ದೀನಿ. ಮಳೆ ಬರ್ತಾ ಇದೆಯಾ? ಚಂಡಿ ಆಗ್ತಿದ್ಯಾ?
ಸಕ್ಕರೆ ಚಂಡಿ ಆಗ್ತಾ ಇದೆ.
ಫ್ರೆಂಡ್ಸ್, ಮಳೆ ಬೇರೆ ಬರ್ತಾ ಇದೆ, ನಿಮ್ಗೋಸ್ಕರ ಇಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದೀನಿ ಇವಾಗ.
ಇದೆಲ್ಲ ಚಂಡಿ ಆಗಿ.
ನಂಗ್ ಬೇಡ.
ಫ್ರೆಂಡ್ಸ್, ಮಳೆ ಬರ್ಲಿಕ್ಕೆ ಆಯಿತು, ಸ್ವಲ್ಪ ಸ್ವಲ್ಪ ಒದ್ದೆ ಆಗ್ಲಿಕ್ಕೆ ಆಯಿತು. ಪರವಾಗಿಲ್ಲ, ಯಾಕಂದ್ರೆ ನಾವೀಗ ಇದೆಲ್ಲ ನಾವು ಮಾಡಿ ಆದ್ಮೇಲೆ 2 ದಿನ ಬಿಸಿಲಲ್ಲಿ ಇಡಬೇಕು. ಸೊ ನೀರಿನ ಅಂಶ ಇರೋದೆಲ್ಲ ಹೋಗ್ಲಿಕ್ಕೆ.
ನೀರು ಕುಡಿತೀರಾ? ನೀರು
ಇದೊಂದು ತೊಗೊಂಡೋಗಿ ಒಳಗೆ.
ನೀರು ಕುಡಿತೀರಾ?
ನಾನು
ಅದ್ರಲ್ಲಿ ಸಕ್ಕರೆ ಇಲ್ಲ. ಇದು ಇದಿಲ್ಲ.
ಸೊ ಫ್ರೆಂಡ್ಸ್, ಮಳೆ ಬರ್ತಾ ಇದೆ. ಸೊ ಫ್ರೆಂಡ್ಸ್, ಒಂದ್ ಲೇಯರ್ ಹಾಕಿದೀನಿ, ಈಗ ಒಂದ್ ಲೇಯರ್ ಬೆಲ್ಲ ಹಾಕ್ತಾ ಇದ್ದೀನಿ.
ಬೆಲ್ಲ ಬೆಲ್ಲ.
ಸೊ ಈ ತರ ಬೆಲ್ಲ ಹಾಕೊಳ್ಳೋದು. ಸೊ ಮತ್ತೆ ಇದನ್ನ ಹಾಕೊಳ್ಳೋದು ಒಂದ್ ಲೇಯರ್.
ಅಷ್ಟ ಇದು ಕೊಳ್ತೋಗಿದೆ.
ಒಂದ್ ಲೇಯರ್ ಸಿಪ್ಪೆ, ಒಂದ್ ಲೇಯರ್ ಬೆಲ್ಲ, ಒಂದ್ ಲೇಯರ್ ಸಿಪ್ಪೆ, ಒಂದ್ ಲೇಯರ್ ಬೆಲ್ಲ, ಇದೇ ತರ ಹಾಕಿದ್ರೆ ಆಯ್ತು.
ಮೊಬೈಲ್ ಚಂಡಿ ಆಗುತ್ತಾ ನೋಡ.
ಚೆಂದಾಗತ್ತೆ.
ಅದು ಮೊಬೈಲ್ ಇಟ್ಕೊ, ಮೊಬೈಲ್ಗೆ ಕ್ಯಾಮ್ರಾ ಅಲ್ಲಿ ಲೈಟ್
ಫ್ರೆಂಡ್ಸ್, ಇಷ್ಟು ಮಾಡ್ಬೇಕಾದ್ರೆ ತುಂಬ ಹೊತ್ತು ಬೇಕು. ಫುಲ್ 2 ಪಾತ್ರೆಯಲ್ಲಿ ಇದೆ, ಫುಲ್. ನಾನು ವಿಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ನೀರು ಬಿದ್ದರೂ ಪರವಾಗಿಲ್ಲ ಅಂತ ಇದು ಮಾಡ್ತಾ ಇದ್ದೀನಿ. ನೀರು ಬೀಳಿಸಬಾರ್ದು ಇದಕ್ಕೆ, ಬಿದ್ದರೂ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ನಾವು ಬಿಸಿಲಲ್ಲಿ ಇಡ್ತೀವಿ. ಫ್ರೆಂಡ್ಸ್, ಸಿಪ್ಪೆ ಎಲ್ಲ ತೆಗಿಬೇಕಾದ್ರೆ ಕೈ ಉಗುರು ಉರಿಯುತ್ತೆ, ಸೊ ಚಾಕುಲ್ಲೇ ಕಟ್ ಮಾಡೋದು ಬೆಟರ್ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಲೊಕೇಶನ್ ಶಿಫ್ಟ್ ಮಾಡಿದ್ವಿ, ಈಗ ಸಿಟೌಟಲ್ಲಿ ಮಾಡ್ತಾ ಇದೀವಿ.
ಕಾಣ್ತಿದ್ಯಾ? ಬಗ್ಗಿದ್ಲು.
ಅಂತ ಕಾಣ್ತೈತಿ.
ನೋಡ.
ಇಲ್ಲ, ಕೈ ಕಾಣ್ತೈತಿ, ಕಾಲ್ ಕಾಣ್ತೈತಿ.
ಇರ್ಲಿ ಬಾ, ಏನಾಯ್ತು? ನಿಮ್ಮೂರ್ ಕಡೆ ನೋಡ್ತಾರೆ, ಏ ಇದು ನಮ್ಮ ನಾಗರತ್ನಲ್ಲ ಅಂತ. ಮೊನ್ನೆ ನಮ್ ದೊಡ್ಡಮ್ಮನ ಜೊತೆ ವಿಡಿಯೋ ಮಾಡಿದ್ನಲ್ಲ, ಅದು ಇದ್ರದ್ದು
ಚಪಾತಿ.
ಚಪಾತಿ ಅಲ್ಲ,
ರೊಟ್ಟೆ.
ಮದ್ಮಗಳಿಗೆ ಹಚ್ಚೋದು ಇದ್ರದ್ದು. ಕಮೆಂಟ್ ಮಾಡಿದ್ರು, ಇವ್ರು ನಮ್ ಕೋಟದವರು, ಇದು ಅವ್ರದ್ದು ಬಳೆ ಅಂಗಡಿ ಇದೆ ಕೋಟದಲ್ಲಿ ಅಂತ. ಹಾಗೆ ಎಲ್ರಿಗೂ ಗೊತ್ತಾಗುತ್ತೆ, ನಿಮ್ಮೂರ್ ಕಡೆಯವರು ನೋಡ್ಬೋದು, ಯಾರು ಹೇಳಕ್ಕಾಗಲ್ಲ.
30.
ಫ್ರೆಂಡ್ಸ್ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ವಿ, ಯಾಕಂದ್ರೆ ತುಂಬಾನೇ ಇತ್ತು. ನಮ್ಮ ಅತ್ತೆ ಕೂಡ ಮಾಡ್ತಾ ಇದ್ರು, ನೀವು ಇಲ್ಲಿ ನೋಡ್ಬೋದು.
ಈಚೆ ಕೊಡು, ಈಚೆ ಕೊಡು, ಈಚೆ ಕೊಡು.
ನೀವು ಬೀಜ ಹಾಕ್ಲಿಕ್ಕಿಲ್ಲ,
ಬೀಜ ಇಲ್ಲ ಅಂತ.
ಇಲ್ಲುಂಟು ಇಲ್ಲಿ.
ಒಟ್ಟಿಗೆ ಈಚೆ ಕೊಡು.
ಸಪ್ರೇಟ್ ಮಾಡಿ.
ಏ ಕೊಡು ಕೊಡು ಅಮ್ಮ ಕೊಡು.
ಫ್ರೆಂಡ್ಸ್ ಎಷ್ಟಿದೆ, ಇದನ್ನು ಮುಗಿಸುವಷ್ಟರಲ್ಲಿ ರಾತ್ರಿ ಆಗ್ಬಿಡುತ್ತೆ.
ಇದನ್ ಬಿಸಾಡ್ಬೇಕಾ? ಇದನ್ ಬಿಸಾಡುದು.
ತಿನ್ಬೋದು, ಬಿಸಾಡ್ಬೋದು.
ತಿನ್ಬೋದು, ಅದಕ್ಕೂ ನೀವು ನಾವು ಸಕ್ಕರೆ ಹಾಕಿಟ್ರೆ ಇವತ್ತು ನಾಳೆ ಜ್ಯೂಸ್ ಇಲ್ಲ ಅದ್ರಲ್ಲಿ.
ಫ್ರೆಂಡ್ಸ್ ಈ ಬೀಜಗಳಿಗೂ ಸಮೇತ ಈ ವೇಸ್ಟ್ ಆಗಲ್ಲ. ಇದು ಕೂಡ ನೀವು ಅದನ್ನ ನೀರ್ ಹಾಕಿ ಸ್ವಲ್ಪ ಹೊತ್ತಿಟ್ಟು ಆಮೇಲೆ ಅದನ್ನ ಸೋಸ್ಕೊಂಡು ಅದಕ್ಕೆ ಸಕ್ಕರೆ ಹಾಕಿ ಕುಡಿದ್ರೆ ಒಂದ್ 2 ದಿನಕ್ಕೆ ಜ್ಯೂಸ್ ಆಗುತ್ತೆ. ತುಂಬಾ ದಿನ ಇಡಕ್ಕಾಗುದಿಲ್ಲ. ಫ್ರೆಂಡ್ಸ್ ಅರ್ಧ ಆಯ್ತು ನೋಡಿ, ಇಲ್ಲಿ ಇಷ್ಟ ಆಯ್ತು, ಇನ್ನೂ ಎಷ್ಟಿದೆ. ಸೊ ಇದೇ ತರ ಸಕ್ಕರೆ ಜಾಸ್ತಿ ಹಾಕ್ಬೇಕು. ಇನ್ನು ಉಳ್ದಿದ್ದು ನಾವು ಆಮೇಲೆ ಮಾಡ್ತೀವಿ, ಅದು ತೋರ್ಸಲ್ಲ ನಾನಿವಾಗ. ಇಷ್ಟಿದೆ. ಸೊ ಬೆಲ್ಲದ ರೆಡಿ ಆಯ್ತು ನೋಡಿ. ಇಷ್ಟೇ ನಾನು ಮಾಡಿದ್ದು, ಜಾಸ್ತಿ ಮಾಡಿಲ್ಲ. ಅದು ಬೆಲ್ಲ ಇನ್ನೂ ಸ್ವಲ್ಪ ಮೇಲ್ಗಡೆ ಹಾಕಬೇಕು, ಇವಾಗ ಖಾಲಿ ಆಗಿದೆ, ತಂದು ಹಾಕ್ತೀನಿ. ತುಂಬಾನೇ ಬೆಲ್ಲ ಹಾಕಿ, ಯಾಕಂದ್ರೆ ಮತ್ತೆ ಸ್ವೀಟ್ ಕಮ್ಮಿ ಆಗುತ್ತೆ. ಫ್ರೆಂಡ್ಸ್ ಈ ಹಣ್ಣನ್ನ ಹಾಗೆ ತಿನ್ಬೋದು, ನೋ ಪ್ರಾಬ್ಲಮ್. ಆಮೇಲೆ ಜಾಸ್ತಿ ತಿನ್ನಕ್ಕಾಗೋದಿಲ್ಲ. ಸೊ ನಾವು ಇದು ತುಂಬಾ ಇತ್ತಲ್ವಾ, ಇದಕ್ಕೆ ನೀರು ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಹುಳಿ ಸ್ವೀಟ್ ಹುಳಿ ಸ್ವೀಟ್ ತರ ಇರುತ್ತೆ. ಫ್ರೆಂಡ್ಸ್ ನೆಕ್ಸ್ಟ್ ದಿನ ಮಾರ್ನಿಂಗ್ ಸಕ್ಕರೆ ನೀರಾಗಿರುತ್ತೆ. ಮತ್ತೆ ಈ ತರ ಬಿಸಿಲಲ್ಲಿ ಒಂದು 2 ಅಥವಾ 3 ದಿನ ಇಡಬೇಕು. ಹೀಗೆ ಕೆಳಗಡೆ ಬಟ್ಟೆಯಿಂದ ಕಟ್ಟಿಡಬೇಕು, ಯಾಕಂದ್ರೆ ಪ್ಲೇಟ್ ಇಟ್ಟರೆ ಬಿಸಿಲು ತಾಗಲ್ಲ, ಅದಕ್ಕೋಸ್ಕರ ಈ ತರ. ಸೊ ಫ್ರೆಂಡ್ಸ್ ಬೆಲ್ಲದ ಕೂಡ ನೋಡಿ ಆ ಕಡೆ ಇಟ್ಟಿದ್ದೀನಿ, ಸ್ವಲ್ಪ ಮಾಡಿದ್ದಲ್ವಾ. ಫ್ರೆಂಡ್ಸ್ ಇದನ್ನ ಭರಣಿ ಅಥವಾ ಗ್ಲಾಸಲ್ಲಿ ಇಟ್ಟರೆ ತುಂಬಾನೇ ಒಳ್ಳೆಯದಿತ್ತು, ನಂಗೆ ಸಿಕ್ಲಿಲ್ಲ, ಸೊ ಹಾಗೆ ನಾನು ಇದ್ರಲ್ಲಿ ಇಟ್ಟಿದ್ದೀನಿ ನೋಡಿ. ಫ್ರೆಂಡ್ಸ್ 2 ದಿನ ಬಿಸಿಲಲ್ಲಿ ಒಣಸಿ ಆದ್ಮೇಲೆ ಫುಲ್ ನೀರ್ ಪಸೆ ಎಲ್ಲ ಡ್ರೈ ಆಗಿದೆ. ಸೊ ಇದನ್ನೀಗ ಸೋಸ್ಬೇಕು. ಸೋಸ್ಬೇಕಾದ್ರೆ ನೀವು ಇದು ಕೂಡ ನೀವು ಡ್ರೈ ಆಗಿರ್ಬೇಕು, ಸ್ವಲ್ಪ ಬಿಸಿಲಲ್ಲಿ ಇಟ್ಟರೆ ಒಳ್ಳೇದು. ಸ್ವಲ್ಪ ನೀರ್ ಪಸೆ ಇರದಂತಹ ಡ್ರೈ ಆದ ಪಾತ್ರಕ್ಕೆ ನಾನಿವಾಗ ಸೋಸ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇದನ್ನ ಹೀಗೇನೆ ಇಡಬೇಕು ಸ್ವಲ್ಪ ಹೊತ್ತು, ಯಾಕಂದ್ರೆ ಅದರಲ್ಲಿರುವಂತಹ ಎಸೆನ್ಸ್ ಎಲ್ಲ ಇಳಿಲಿ ಅಂತ. ಒಂದು 10ರಿಂದ 15 ನಿಮಿಷ ಹೀಗೆ ಇಟ್ಬಿಡೋಣ. ಫ್ರೆಂಡ್ಸ್, ನಾನು ಇವಾಗ ಬೆಲ್ಲದಲ್ಲಿ ಮಾಡಿದ್ ಕೂಡ ನಾನು ಸೋಸ್ಕೊಳ್ತಾ ಇದ್ದೀನಿ. ಇವಾಗ ನೀವು ಆ ಎಸೆನ್ಸ್ ನೋಡಿದ್ರೆ ಗೊತ್ತಾಗುತ್ತೆ, ಒಳ್ಳೆ ಸಿರಪ್ ತರ ಕಾಣಿಸುತ್ತೆ, ಜೇನುತುಪ್ಪ ತರ ಇರಬೇಕು. ಫ್ರೆಂಡ್ಸ್, ಇದನ್ನ ಕೂಡ ಸ್ವಲ್ಪ ಹೊತ್ತು ಹಾಗೆ ಇಡಬೇಕು, ಎಲ್ಲ ಲಿಕ್ವಿಡ್ ಇಳಿಯುವ ತನಕ. ಇವಾಗ ನಾನು ಸೋಸ್ಕೊಂಡಿರುವಂತಹ ಸಿಪ್ಪೆಗಳನ್ನೆಲ್ಲ ಒಂದೇ ಪಾತ್ರಕ್ಕೆ ಹಾಕಿ ಅದಕ್ಕೆ ನೀರು ಹಾಕೊಳ್ತಾ ಇದ್ದೀನಿ, ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ. ಫ್ರೆಂಡ್ಸ್, ಇವಾಗ ಸಿಪ್ಪೆಯಿಂದ ಜ್ಯೂಸ್ ಅನ್ನೆಲ್ಲ ಸಪ್ರೇಟ್ ಮಾಡಿ ಆಯ್ತು. ಇವಾಗ ಇದಕ್ಕೆ ನೀರು ಹಾಕಿ ನಾವೀಗ ಅದನ್ನ ಜ್ಯೂಸನ್ನ ಕುಡಿಬೋದು. ನಾವು ಸೋಸ್ಕೊಂಡ್ರು ಕೂಡ ಸ್ವಲ್ಪ ಸ್ವೀಟಿನ ಅಂಶ ಆ ಸಿಪ್ಪೆಯಲ್ಲಿ ಇದ್ದೇ ಇರುತ್ತಲ್ಲ, ಅದಕ್ಕೆ ನಾವಿವಾಗ ಕುಡಿಲಿಕ್ಕೋಸ್ಕರ ಇವಾಗ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಸಿಪ್ಪೆಗೆ ನೀರು ಹಾಕೊಂಡು ಫುಲ್ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಅಪ್ ಮಾಡ್ಕೊಂಡು ಇದನ್ನ ಇವಾಗ ಸೋಸ್ಕೊಂಡು ಜ್ಯೂಸ್ ಕುಡಿಯೋದು. ಫ್ರೆಂಡ್ಸ್, ಸಿಪ್ಪೆಗೆಲ್ಲ ನೀರು ಹಾಕೊಂಡಿದ್ನಲ್ಲ, ಸೋಸ್ಕೊಳ್ತಾ ಇದ್ದೀನಿ ಇವಾಗ ಜ್ಯೂಸ್ ಕುಡಿಯೋಕ್ಕೆ. ಇದಕ್ಕೆ ನೀವು ಅದನ್ನ ಕುಡ್ದು ನೋಡ್ಬೋದು, ತುಂಬಾ ಹುಳಿ ಹುಳಿ ಇದ್ರೆ ಇನ್ನೂ ನೀರು ಹಾಕೋಬಹುದು.
ಅದಕ್ಕೆ ನೀರು ಹಾಕಿ ಈಗ ನಾವೆಲ್ಲ ಜ್ಯೂಸ್ ಕುಡಿತಾ ಇದ್ದೀವಿ. ಅದನ್ನ ವೇಸ್ಟ್ ಮಾಡಬೇಡಿ ನೀವು, ಯಾಕಂದ್ರೆ ಈ ಸಿಪ್ಪೆಲೂ ಸಮೇತ ಸ್ವೀಟ್ ಇರ್ತದಲ್ಲ, ಅದಕ್ಕೋಸ್ಕರ ಇದಕ್ಕೆ ನೀರು ಹಾಕಿ ನಾವು ಮನೇಲೆಲ್ಲರೂ ಒಮ್ಮೆಲೆ ಕುಡಿಯೋದಷ್ಟೇ. ಸೊ ಇದಕ್ಕೆ ನೀರು ಹಾಕಿ ನಾನು ಸೋಸ್ಕೊಂಡಿಟ್ಟಿದ್ದೀನಿ. ಎಲ್ಲರಿಗೂ ಈಗ ಒಂದು ಗ್ಲಾಸ್. ಸೊ ಇದು ಸಕ್ಕರೆದು. ಸೊ ಈಗ ನಾನು ಟೇಸ್ಟ್ ಹೇಗಿದೆ ಅಂತ ನೋಡ್ತೀನಿ. ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ, ತುಂಬಾ ಸ್ವೀಟ್ ಇರುತ್ತಲ್ಲ. ಇನ್ನೂ ಇದಕ್ಕೆ ನೀರು ಸೇರಿಸ್ಕೋಬೋದು. ಎಲ್ಲದೂ ಆಗ್ತಾ ಇದೆ, ಅದಾದ್ಮೇಲೆ ಮಾಡೋಣ, ಸ್ವಲ್ಪ ಬಿಟ್ಟು. ಜ್ಯೂಸ್ ಬೇಕಾ ನಿಮಗೆ? ಸ್ಟ್ರಾಂಗ್ ಇದೆ ಸ್ವಲ್ಪ. ನಿಂಗೆ ಜ್ಯೂಸ್ ಬೇಕಾನೆ? ಕುಡಿತೀಯಾ? ಸೊ ಇದಕ್ಕೆ ನೀರು ಇನ್ನೂ ಹಾಕ್ಬೇಕು, ಸ್ವಲ್ಪ ಸ್ಟ್ರಾಂಗ್ ಆಯ್ತು, ಮಕ್ಳಿಗೆ ಸ್ಟ್ರಾಂಗ್ ಅನಿಸ್ತಿದೆ. ಇದು 2 ಸ್ಪೂನ್ ಹಾಕುದಷ್ಟೇ ಲೋಟಕ್ಕೆ. 2 ಸ್ಪೂನ್ ಹಾಕಿ ಮತ್ತೆ ಒಂದು ಗ್ಲಾಸ್ ಫುಲ್ ನೀರು ಹಾಕಿದ್ರೆ ಆಯ್ತು. ಈಗೇನಾಯ್ತು ಅಂದ್ರೆ ನಾವು ಇದಕ್ಕೆ ಹಾಕಿದ್ದಲ್ಲ, ಸೊ ಇನ್ನು ನೀರು ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಕೋಬಹುದು, ಹಾಗೆ ಕುಡಿಬೋದು. ತಗೋ, ಸ್ಟ್ರಾಂಗ್ ಇದೆ, ಹುಳಿ ಹುಳಿ ಆಗ್ಬೋದು. ಚೆನ್ನಾಗಿದ್ಯಾ? ಚೆನ್ನಾಗಿದೆ ಅಂತ ಹೇಳಿ. ನಿಂಗೆ? ನೀ ಬಾ. ತುಂಬಾ ಸ್ಟ್ರಾಂಗ್ ಇದೆ ಇದು.
ಅಲ್ಲಿ ಖುಷಿ ಬರ್ತದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಹಾ, ಇವಳು ಕೋಟಲ್ಲಿ ಹೇಳ್ತಿದ್ದಾಳೆ ಚೆನ್ನಾಗಿದೆ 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 ಅಂತ. ಜರ್ಜ್ ಅಂತ ಹೇಳ್ತಾರಲ್ಲ ಹಾಗೆ.
ಬ್ಯಾಡ.
ನೀ ಕುಡಿದು ಟೇಸ್ಟ್ ಹೇಳಿ ಆಗುತ್ತೆ
ಕುಡಿ ಕುಡಿ ಕುಡಿ, ಹಂಗ ಕುಡಿ.
ಹೆಂಗಿದೆ?
ಚೆನ್ನಾಗಿದೆ.
ಸ್ವಲ್ಪ ಸ್ಟ್ರಾಂಗ್ ಆಯ್ತಲ್ಲ, ಅದಕ್ಕೆ ಇನ್ನು ನೀರು ಬೆರೆಸ್ಕೋಬೋದು. ಇನ್ನು ನೀರು ಹಾಕಿ ಕುಡಿದ್ರೆ ಕರೆಕ್ಟ್ ಆಗುತ್ತೆ.
ತುಂಬಾ ಸಿಪ್ಪೆ ಆಯ್ತಲ್ಲ, ನೀರು ಹಾಕಿದ್ ಕಡಿಮೆ ಆಯ್ತು.
ಬೆಲ್ಲ ಮಾಡಿದ್ವಲ್ಲ ನಾವು, ಬೆಲ್ಲದ್ದು ಈಗ ಅದಕ್ಕೆ ಈಗ ನೀರು ಹಾಕೊಳ್ತಾ ಇದ್ದೀನಿ.
ಸೊ ನೀರು ಹಾಕಿ ಸ್ವಲ್ಪ ತಿಳೋಣ. ಈ ಸಿಪ್ಪೆಲಿರುವಂತಹ ಸ್ವೀಟ್ ಎಲ್ಲ ಸ್ವಲ್ಪ ಬಿಡ್ಲಿ. ಸೊ ಸ್ವಲ್ಪ ತಿರ್ಲಿ, ಆಮೇಲೆ ಇದನ್ನ ನಾನು ಹಾಕ್ಕೊಳ್ತೀನಿ, ಯಾಕಂದ್ರೆ ಸಿಪ್ಪೆಲಿ ತುಂಬಾ ಸ್ವೀಟ್ ಇರುತ್ತಲ್ಲ, ಎಲ್ಲ ಬಿಡ್ಲಿ ಅಂತ.
ಬೆಲ್ಲ ಸಿಪ್ಪೆಗಳು ಸ್ವಲ್ಪ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೀವಲ್ಲ, ಅದಿರಲಿ. ಅಷ್ಟರೊಳಗೆ ನಾವು ಸಕ್ಕರೆ ಮುಗೀತಲ್ಲ, ಅದನ್ನ ನಾವು ತೊಳೆದಿಟ್ಕೊಳ್ಳೋಣ.
ಫ್ರೆಂಡ್ಸ್, ಹೀಗೆ ನೀರೆಲ್ಲ ಕ್ಲೀನ್ ಮಾಡಿ
ಫ್ರೆಂಡ್ಸ್, ಈ ಥರ ಚೆನ್ನಾಗಿ ತೊಳೆದು ಸೋಸಿ ಇದನ್ನು ನಾವೀಗ ನಾಳೆ ಬೆಳಗ್ಗೆ ಬಿಸಿಲಲ್ಲಿ ಇಡಬೇಕು. ಬಿಸಿಲಲ್ಲಿಟ್ಟು ಒಣಗಿಸಿ ಆಮೇಲೆ ಒಂದು ಕವರಿಗೆ ಹಾಕಿಟ್ರೆ ಯಾವಾಗ ಬೇಕಾ ಆವಾಗ 4-5 ಸಿಪ್ಪೆನ ನೀರಲ್ಲಿ ನೆನೆಸಿಟ್ಟು ನಾವು ಅದನ್ನು ಹಾಗೆ ಬೆಳಿಗ್ಗೆ ಕುಡಿದ್ರೆ ಪಿತ್ತ ಬೇರೆ ಕಡಿಮೆ ಆಗ್ತದೆ.
ಇವಾಗ ಸ್ವಲ್ಪ ಹೊತ್ತಾಯ್ತು. ಈಗ ಇದನ್ನ ಬನ್ನಿ ಇವಾಗ ಬೆಲ್ಲದ ಹೇಗೆ ಟೇಸ್ಟ್ ನೋಡೋಣ. ಆ್ಯಕ್ಚುಲಿ ಇದು ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ಲಾಸ್ಟ್ ಟೈಮ್ ಎಲ್ಲ ನಾನು ಸಕ್ಕರೆದೇ ಮಾಡ್ತಿದ್ದು. ಸೊ ನನ್ನ ಫ್ರೆಂಡ್ ನೋಡಿಕೊಂಡು, ನನ್ನ ಹೈಸ್ಕೂಲ್ ಫ್ರೆಂಡು ನೋಡಿಕೊಂಡು ಬೆಲ್ಲದ್ದು ಮಾಡಿ ಚೆನ್ನಾಗಾಗತ್ತೆ ಅಂತ ಹೇಳ್ದ. ಹಾಗೆ ನಾನು ಇದನ್ನು ಮಾಡಿದ್ದು. ಇವಾಗ ಟೇಸ್ಟ್ ನನಗೂ ಗೊತ್ತಿಲ್ಲ, ನೋಡೋಣ ಹೇಗಿದೆ ಅಂತ. ಚೆನ್ನಾಗಿದೆ, ಬೆಲ್ಲದ್ದು ತುಂಬಾ ಟೇಸ್ಟಿ ಆಗುತ್ತೆ.
ಫ್ರೆಂಡ್ಸ್, kokum ಎಸೆನ್ಸನ್ನು ನಾನು ಗ್ಲಾಸ್ ಜಾರಿಗೆ ಈ ಥರ ಹಾಕೊಂಡಿಟ್ಟಿದ್ದೀನಿ, ನೋಡ್ಬೋದು. ಸೊ ಇದನ್ನು ಇವಾಗ ಹೇಗೆ ಕುಡಿಯೋದು, ಹೇಗೆ ಮಾಡೋದು ಅಂದರೆ ನೋಡಿ, ಈ ಥರ 2 ಸ್ಪೂನನ್ನು ಹಾಕೋಬೇಕು ಫ್ರೆಂಡ್ಸ್. ಅದಾದಮೇಲೆ 1 ಗ್ಲಾಸ್ ನೀರು ಹಾಕಿದರೆ ಆಯಿತು. ಸೊ ರೆಡಿ ಆಯ್ತಲ್ಲ. ನೆಂಟರು ಬಂದಾಗ ಅಂಗಡಿಗೆ ಹೋಗುವ ಅವಶ್ಯಕತೆ ಇಲ್ಲ ಅಲ್ವಾ?
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೂ ನಮಸ್ಕಾರ.